ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ನೋಡಿಲ್ಲ, ಬೇಗ ಹೋಗಿ ನೋಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Welcome back to Siddaganga ಜಾತ್ರಾ. ಬನ್ನಿ, ಜಾತ್ರೆ ಹೇಗೇಗಾಯಿತು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ನಾವು ಹೋಗಿ ತೇರಲ್ಲಿರೋ ದೇವ್ರಿಗೆ ನಮಸ್ಕಾರ ಮಾಡಿ, ಹಾಗೆ ತೇರು ನೋಡಿಕೊಂಡು ಬೆಟ್ಟದ ಮೇಲೆ ಹೋಗೋಣ ಅಂದ್ಕೊಂಡು, ಬಟ್ ರಶ್ ಇರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿಂದನೇ ದೇವ್ರಿಗೆ ನಮಸ್ಕಾರ ಹಾಕಿ ನಾವು ನೆಕ್ಸ್ಟು ತೇರು ನಾವು ಹೋಗೋಷ್ಟ್ರಲ್ಲಿ ಆಲೇ ಎಳೆದ್ಬಿಟ್ಟಿದ್ರು. ಹಂಗೆ ನೋಡಿಕೊಂಡು ಹಾಗೆ ನಾವು ಊಟ ಮಾಡಿಕೊಂಡು ಹಾಗೆ ಏನೇನು ಬೇಕು ಅಂತ ಶಾಪಿಂಗ್ ಮಾಡಿಕೊಂಡು ಅಲ್ಲಿ ಹಂಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಬೇರೆ ಇತ್ತು. ಸಿದ್ಧಗಂಗೆ ಸ್ವಾಮೀಜಿ ಬಗ್ಗೆ, ಸಿದ್ಧಗಂಗೆ ಮಠದ ಬಗ್ಗೆ ಹಾಡು ಹೇಳ್ಕೊಂಡು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತಿದ್ರು, ಚೆನ್ನಾಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you all.